ನಮಸ್ತೆ, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇಷ್ಟೆಲ್ಲ ಸಾಮಗ್ರಿಗಳನ್ನ ಇಟ್ಕೊಂಡು ನಾನು ಏನು ಮಾಡ್ತೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಇಷ್ಟೆಲ್ಲ ಸಾಮಗ್ರಿಗಳನ್ನ ಬಳಸ್ಕೊಂಡು ನಮ್ಮ ಕೂದಲ ಆರೈಕೆನ ಹೇಗೆ ಮಾಡೋದು ಅಂತ ನಾನು ಇವತ್ತು ನಿಮಗೆ ತೋರಿಸಿಕೊಡ್ತೀನಿ. ಸಾಮಾನ್ಯವಾಗಿ ಮಾರ್ಕೆಟಲ್ಲಿ ಹಲವಾರು ರೀತಿಯ ಹೇರ್ ಪ್ರಾಡಕ್ಟ್ಗಳು ಬರ್ತಾನೆ ಇರ್ತವೆ. ಅದನ್ನು ಬಳಸುವಾಗ ಹಲವಾರು ಜನರಿಗೆ ಭಯ ಅಂತ ಅನ್ನಿಸ್ತಾ ಇರುತ್ತೆ. ಯಾಕೆಂದರೆ ಅದನ್ನು ಬಳಸೋದ್ರಿಂದ ನಮ್ಮ ಹೇರ್ ಡ್ಯಾಮೇಜ್ ಆಗ್ಬೋದು, ಅಥವಾ ಹೇರ್ ಫಾಲ್ ಆಗ್ಬೋದು, ಅಥವಾ ವೈಟ್ ಹೇರ್ಸ್ ಆಗ್ಬೋದು ಅನ್ನೋ ಭಯ ಎಲ್ಲರಿಗೂ ಇದ್ದೇ ಇರುತ್ತೆ. ಸ್ವಲ್ಪ ಸಮಯ ತಗೊಂಡು ನಮ್ಮ ಮನೆಯ ಸುತ್ತಲೇ ಸಿಗುವಂತಹ ಅಥವಾ ನಮ್ಮ ಮನೆ ಅಡುಗೆ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ನಾವು ನಮ್ಮ ಕೂದಲ ಆರೈಕೆನ ಮಾಡ್ಕೊಳ್ಬೋದು. ನಾನು ಕೂದಲ ಆರೈಕೆ ಮಾಡ್ಕೊಳ್ಳೋಕ್ಕೋಸ್ಕರ ತಗೊಂಡಿರುವ ಸಾಮಗ್ರಿಗಳು ಏನು ಅಂತ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಮೆಹಂದಿ ಸೊಪ್ಪು. ನಿಮಗೆ ಮೆಹಂದಿ ಸೊಪ್ಪು ಮಾರ್ಕೆಟಲ್ಲಿ ಅವೈಲೇಬಲ್ ಇಲ್ಲ ಅಂತಂದರೆ ಮೆಹಂದಿ ಪೌಡರ್ ಕೂಡ ಸಿಗುತ್ತೆ. ಆದಷ್ಟು ನ್ಯಾಚುರಲ್ ಆಗಿ ಹಸಿ ಸೊಪ್ಪನ್ನ ಬಳಸಿದ್ರೆ ಚೆನ್ನಾಗಿರುತ್ತೆ. ಬಟ್ ಸಿಗಲಿಲ್ಲ ಅಂದರೆ ಮೆಹಂದಿ ಪೌಡರ್ ಮಾರ್ಕೆಟಲ್ಲಿ ಅವೈಲೇಬಲ್ ಇರುತ್ತೆ, ಪರ್ಚೇಸ್ ಮಾಡ್ಕೋಬೋದು. ಇನ್ನೊಂದು ಕರಿಬೇವು. ಸಾಮಾನ್ಯವಾಗಿ ಪ್ರತಿಯೊಬ್ಬ ಮನೆಯಲ್ಲೂ ಕರಿಬೇವು ಬಳಸ್ತೀವಿ ಅಡುಗೆಗೆ, ಒಗ್ಗರಣೆಗೋಸ್ಕರ. ಸೊ ಅಂತಹ ಕರಿಬೇವನ್ನು ಬಳಸ್ತಾ ಇದ್ದೀನಿ. ನಂತರ ನಾನಿಲ್ಲಿ ದಾಸವಾಳ ಎಲೆನ ತೊಗೊಂಡಿದ್ದೀನಿ ಸ್ವಲ್ಪ. ನಂತರ ಎರಡು ಸ್ಪೂನು ಹುಳಿ ಮೊಸರನ್ನ ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯಲ್ಲಿ ಅರ್ಧ ಭಾಗನ ತೊಗೊಂಡಿದ್ದೀನಿ. ಹಾಗೆಯೇ ಎರಡು ಚಮಚ ಮೆಂತೆನ ತೊಗೊಂಡಿದ್ದೀನಿ. ನಂತರ ಮೂರು ಜಾತಿಯ ದಾಸವಾಳ ಹೂವನ್ನು ಕೂಡ ತೊಗೊಂಡಿದ್ದೀನಿ. ನಿಮಗೆ ಇನ್ ಕೇಸ್ ನಿಮಗೆ ದಾಸವಾಳ ಹೂವು ಸಿಗಲಿಲ್ಲ ಅಂದರೆ ನೀವು ಅಲೋವೆರಾ ಕೂಡ ಬಳಸ್ಬೋದು. ಇಷ್ಟು ಸಾಮಗ್ರಿಗಳು ಸಾಕು ನಮ್ಮ ಕೂದಲ ಆರೈಕೆಯನ್ನು ಮಾಡ್ಕೊಳ್ಳೋದಕ್ಕೆ. ಇದಿಷ್ಟನ್ನು ಮಿಕ್ಸಿ ಹಾಕಿ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಈಗ ಮಿಕ್ಸಿ ಜಾರಿಗೆ ಈರುಳ್ಳಿ ಹಾಕ್ತಾಯಿದ್ದೀನಿ. ನಂತರ ದಾಸವಾಳ ಎಲೆನ ಹಾಕ್ತಾಯಿದ್ದೀನಿ. ಕರಿಬೇವನ್ನ ಕೂಡ ಹಾಕ್ತಾಯಿದ್ದೀನಿ. ಮೆಹಂದಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ನಿಮಗೆ ಹಸಿ ಸೊಪ್ಪು ಸಿಕ್ಕಲಿಲ್ಲ ಅಂದರೆ ಮಾರ್ಕೆಟಲ್ಲಿ ಪೌಡ್ರ್ ಸಿಗುತ್ತೆ, ಅದನ್ನು ಕೂಡ ಬಳಸ್ಬೋದು. ಅಥವಾ ಎಲ್ಲಾದರೂ ಮೆಹಂದಿ ಹಸಿ ಸೊಪ್ಪೆ ಸಿಕ್ಕಿದರೆ ಅದನ್ನು ತಂದು ಚೆನ್ನಾಗಿ ಒಣಸಿಟ್ಕೊಂಡು ಅದನ್ನು ಕೂಡ ಬಳಸ್ಕೋಬೋದು. ಈಗ ದಾಸವಾಳ ಹೂ ಕೂಡ ಹಾಕ್ತಾಯಿದ್ದೀನಿ. ನಾನು ಮೊಸರನ್ನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನಂತರ ಮೆಂತೆನ ಕೂಡ ಹಾಕ್ತಾಯಿದ್ದೀನಿ.
ಟೀ ಡಿಕಾಕ್ಷನ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ನೀರು ಹಾಕ್ತಾಯಿಲ್ಲ, ಬದಲಿಗೆ ಟೀ ಡಿಕಾಕ್ಷನ್ ಹಾಕಿ ಎರಡು ಚಮಚ ಟೀ ಪುಡಿ, ಒಂದು ಲೋಟ ನೀರು ಹಾಕಿ ಅದನ್ನು ಅರ್ಧ ಲೋಟ ಬರೋ ತನಕ ಕುದಿಸಿ ಆ ನೀರನ್ನು ಬಳಸ್ತಾ ಇದ್ದೀನಿ. ಈಗ ಇದನ್ನು ನುಣ್ಣಗೆ ರುಬ್ಕೊಂಬರ್ತೀನಿ.
ನೋಡಿ, ಇಷ್ಟು ನುಣ್ಣಗೆ ರುಬ್ಕೊಂಡ್ರೆ ಸಾಕು. ನಾನಿಲ್ಲಿ ನುಣ್ಣಗೆ ರುಬ್ಕೊಂಡಿದ್ದೀನಲ್ಲ, ಈ ರೀತಿಯಾಗಿ ಇಷ್ಟೇ ಗಟ್ಟಿಯಾಗಿ ರುಬ್ಕೊಳ್ಬೇಕು. ಇದನ್ನು ತಲೆಗೆ ಹಚ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನಾನು ಇದನ್ನು ಫುಲ್ ಓವರ್ ನೈಟು ಒಂದು ಡಬ್ಬಕ್ಕೆ ಹಾಕಿ ಎತ್ತಿಟ್ಟಿದ್ದೆ. ತಿರ್ಗಾ ದಿನ ಬೆಳಗ್ಗೆ ಹಚ್ಕೊಳ್ತಾ ಇದ್ದೀನಿ. ನಿಮ್ಗೆ ಇನ್ ಕೇಸ್ ನಿಮ್ಗೆ ಅಷ್ಟು ಟೈಮ್ ಇಲ್ಲ ಅಂತಂದರೆ ರುಬ್ಬಿ ನೀವು ಇದನ್ನು ತಲೆಗೆ ಹಚ್ಕೊಂಡು ಒನ್ ಅವರ್ ಬಿಟ್ಟು ವಾಶ್ ಮಾಡಿ ನಿಮಗೆ ಬೆಸ್ಟ್ ರಿಸಲ್ಟು ಸಿಗುತ್ತೆ. ನಾನು ಇದನ್ನು ಮಾರ್ನಿಂಗ್ ಹಚ್ಕೊಳ್ತೀನಿ. ಮಾರ್ನಿಂಗ್ ಇದು ಹೇಗಾಗಿರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಓವರ್ ನೈಟು ನಾನು ಇಬ್ಬನಿಲಿಟ್ಟಿದ್ದೆ, ಈ ರೀತಿ ಆಗಿದೆ. ಇದನ್ನು ಹಚ್ಕೊಳ್ಳೋಕ್ಕಿಂತ ಮೊದಲು ನನ್ನ ಕೂದಲು ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ಇದೆ. ಈಗ ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಕೂದಲಿಗೆ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಒನ್ ಅವರ್ ಬಿಟ್ಟು ವಾಶ್ ಆದಮೇಲೆ ನನ್ನ ಕೂದಲು ಹೇಗಿದೆ ಅಂತ ತೋರಿಸ್ತೀನಿ.
ನೋಡಿ ಸ್ನೇಹಿತರೆ, ಎಷ್ಟು ಸಿಲ್ಕಿ ಸಿಲ್ಕಿಯಾಗಿ ಬಂದಿದೆ. ನೀವು ಕೂಡ ಈ ಹೇರ್ ಪ್ಯಾಕ್ನ ವಾರಕ್ಕೊಂದು ಬಾರಿ ಬಳಸಿ ನೋಡಿ. ನಿಮಗಿರುವಂಥ ಯಾವುದೇ ಹೇರ್ ಪ್ರಾಬ್ಲಮ್ ಇದ್ರೂ, ಡ್ಯಾಂಡ್ರಫ್ ಇರ್ಬೋದು, ವೈಟ್ ಹೇರ್ಸ್ ಇರ್ಬೋದು, ಅಥವಾ ಸ್ಪ್ಲಿಟ್ಟಿಂಗ್ ಇರ್ಬೋದು, ಏನೇ ಸಮಸ್ಯೆಗಳಿದ್ರೂ ಖಂಡಿತ ಅದು ಕ್ಲಿಯರ್ ಆಗುತ್ತೆ. ಅಲ್ಲದೆ ಹೇರ್ ಗ್ರೋತಿಂಗ್ ಕೂಡ ತುಂಬಾ ಚೆನ್ನಾಗಾಗತ್ತೆ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೇನಾದರೂ ಮಾಹಿತಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.